ನಮಸ್ಕಾರ, ನಾನು ನಿಮ್ಮ abhimana mohan. ಇವತ್ತು ನಾನು ಹೇಳಕ್ಕೆ ಹೊರಟಿರೋ ವಿಷಯ ಮರೆಯಾದ ಪಾತ್ರಗಳು ಅಂತ. ನಾನು ಮಾಡೋ ವಿಡಿಯೋದಲ್ಲಿ ನಾನು ಹೇಳುವಂಥ ವಿಷಯಗಳು ಕೇವಲ ನನ್ನ ಅಭಿಪ್ರಾಯ ಅಷ್ಟೆ. ಇದು ಯಾವ ವ್ಯಕ್ತಿಗಾಗಲಿ ಯಾವ ಸಂಸ್ಥೆಗಾಗಲಿ ಯಾರಿಗೂ ಕೂಡ ಸಂಬಂಧ ಪಡೋದಿಲ್ಲ. ಇದು ಕೇವಲ ನನ್ನ ವೈಯಕ್ತಿಕ ಅಭಿಪ್ರಾಯ. ಈ ಮರೆಯಾದ ಪಾತ್ರಗಳು ಅನ್ನುವಂತಹ ಒಂದು ಇದರಲ್ಲಿ, ಈ ಒಂದು ಸರಣಿಯಲ್ಲಿ ನಾನು ಮಾತಾಡೋಕ್ಕೆ ಹೊರಟಿರೋದು ಖಳನಾಯಕನ ಪಾತ್ರ. ಈ ಖಳನಾಯಕ ಅಂದ ತಕ್ಷಣ ಈಗಿನ ನಮ್ಮ ಟ್ರೆಂಡಲ್ಲಿ ನಾವು ಬಿಂಬಿಸ್ಕೊಳ್ಳೋದೆ ಬೇರೆ ಥರ. ಖಳನಾಯಕ ಅಂದರೆ ಅವನು ಸಿಕ್ಸ್ ಪ್ಯಾಕ್ಸ್ ಇರಬೇಕು, ಆರಡಿ ಮೇಲ್ ಹೈಟ್ ಇರಬೇಕು, ದಷ್ಟಪುಷ್ಟವಾಗಿರಬೇಕು, ಮಸಲಿ ಆಗಿರಬೇಕು, ಆಮೇಲೆ ಅವನು ತುಂಬ ರಗಡ್ಡಾಗಿ ಲುಕ್ ಇರಬೇಕು, ಈ ಥರ ಎಲ್ಲ ನಾವು ಅಂದ್ಕೊತೀವಿ. ಆದರೆ ನಮ್ಮ ಹಿಂದಿನ ಸಿನಿಮಾಗಳಲ್ಲಿ ಅದರಲ್ಲಿ ನಾವು ನೋಡ್ತಿದ್ದಿದ್ದೇ ಬೇರೆ ಥರ. ಅಂದರೆ ಖಳನಾಯಕ ಅಂದರೆ ಆ ಒಂದು ಆ ವ್ಯಕ್ತಿತ್ವ ಅದು ಅಂದರೆ ಒಬ್ಬ ಮನುಷ್ಯನಲ್ಲಿ ಇರುವಂತಹ ಒಂದು ಕ್ಯಾರೆಕ್ಟರ್, ಮನಸ್ ಮಾನಸಿಕ ಒಂದು ಬೆಳವಣಿಗೆ. ಅಂದರೆ ಅವನ ಮನಸ್ಸಲ್ಲಿ ಏನಿರುತ್ತೆ ಅಂದರೆ ತಾನು ಎಲ್ಲವನ್ನ ಪಡಿಬೇಕು, ಎಲ್ಲವನ್ನ ಸಾಧಿಸಬೇಕು, ತಾನು ಬೇಕಂತ ಅಂದ್ಕೊಂಡಿದ್ದು ತನಗೆ ಸಿಗಬೇಕು, ತುಂಬ ಆಸ್ತಿ ಗಳಿಸ್ಬೇಕು, ಅದನ್ನು ಯಾವ ರೂಪದಲ್ಲಾದರೂ ಸರಿ, ಅದಕ್ಕಾಗಿ ಅವನು ಏನನ್ನಾದರೂ ಸುರ ಕೂಡ ಮಾಡೋಕ್ಕೆ ತಯಾರಾಗಿರ್ತಾನೆ. ಒಬ್ಬ ವ್ಯಕ್ತಿ ಹತ್ರ ವಿರೋಧ ಕಟ್ಕೊಳ್ಳೋದಾಗಲಿ, ದ್ವೇಷ ಕಟ್ಕೊಳ್ಳೋದಾಗಲಿ, ಇಡೀ ಹಳ್ಳಿಯ ಊರನ್ನು ದೇಶವನ್ನು ಅವನು ದ್ವೇಷ ಕಟ್ಕೊಳ್ಳೋದಾಗಲಿ, ಬೇರೆಯವರ ಆಸ್ತಿಯನ್ನು ತಾನು ಮುಟ್ಟುಗೋಲು ಹಾಕ್ಕೊಳ್ಳೋದಾಗಲಿ, ಬೇರೆಯವರಿಗೆ ದುಡ್ಡಿನ ಆಸೆ ತೋರಿಸಿ ಬೆಲೆ ಬಾಳುವಂಥದ್ದನ್ನು ತಾನು ಪಡ್ಕೊಳ್ಳೋದಾಗಲಿ, ತಾನು ಇಷ್ಟಪಟ್ಟಂತಹ ಹೆಣ್ಣಿರ್ಬೋದು, ಮಣ್ಣಿರ್ಬೋದು, ಹೊನ್ನಿರ್ಬೋದು, ತನಗೇ ಸೇರಬೇಕು ಅನ್ನುವಂತಹ ಒಂದು ಹಾಹಾಕಾರ ಇರುವಂತಹ, ಆಮೇಲೆ ಅದನ್ನು ಸಾಧಿಸೋಕ್ಕೋಸ್ಕರ ಅವನು ಯಾವ ರೀತಿಯಾದಂತಹ ಕೆಟ್ಟ ಮಾರ್ಗವನ್ನು ಕೂಡ ಅವನು ಹಿಡಿಯೋದಕ್ಕೆ ಅವನು ಯೋಚನೆ ಮಾಡೋದಿಲ್ಲ. ಅದಕ್ಕಾಗಿ ಅವನು ಕೊಲೆ ಮಾಡೋಕ್ಕೆ ರೆಡಿ ಇರ್ತಾನೆ, ಬೇರೆಯವ್ರಿಗೆ ಹೊಡೆಯೋದಕ್ಕೆ ರೆಡಿ ಇರ್ತಾನೆ, ತನ್ನ ಸೇವಕರನ್ನು ಕಟ್ಟಿಕೊಂಡು ಬೇರೆಯವ್ರ ಮೇಲೆ ದಾಳಿ ಮಾಡುವಂಥ ಒಂದು ಮನೋಭಾವ ಅವನಲ್ಲಿ ಇರುತ್ತೆ.
ಈ ರೀತಿಯಾದ ಪಾತ್ರಗಳು ನಮಗೆ ಸಿನಿಮಾಗಳಲ್ಲಿ, ನಾಟಕಗಳಲ್ಲಿ ಅಥವಾ ಯಾವುದೇ ಒಂದು ಇದರಲ್ಲಿ ಕತೆಗಳಲ್ಲಾಗಲಿ ನೋಡಿದಾಗ ನಮಗೆ ಆ ಒಂದು ಆ ಕಥೆಯ ಒಂದು ನಡ್ಕೊಂಡು ಹೋಗ್ತಿರುತ್ತಲ್ಲ, ಆ ಒಂದು ದಾರಿ ಇಷ್ಟವಾಗ್ತಾ ಹೋಗುತ್ತೆ. ಅಂದರೆ ಈ ಜಗತ್ತಿನಲ್ಲಿ ಒಂದು ಕೆಟ್ಟದ್ದು, ಒಂದು ಒಳ್ಳೆಯದು, ಒಂದು ಧರ್ಮ, ಇನ್ನೊಂದು ಅಧರ್ಮ, ಒಂದು ಸಹಿಷ್ಣುತೆ, ಇನ್ನೊಂದು ಅಸಹಿಷ್ಣುತೆ, ಒಂದು ಬೇಕಾದ್ದು, ಇನ್ನೊಂದು ಬೇಡವಾದ್ದು ಅಂತ ಹೇಗಿದೆಯೋ ಅದೇ ರೀತಿಯಾಗಿ ತುಂಬ ಇರ್ತದೆ. ಆದ್ದರಿಂದ ನಾವೇನು ಮಾಡಬೇಕು ಅಂದರೆ ಅದನ್ನು ನಾವು ನೋಡಿದಾಗ ನಮಗೆ ಇಂಟ್ರೆಸ್ಟ್ ಬರುತ್ತೆ. ಅಂದರೆ ಏನು ನಡೆಯುತ್ತೆ ಅನ್ನೋ ಕುತೂಹಲ ಹೆಚ್ಚಾಗತ್ತೆ. ಇದು ಒಂದು ಅಂದರೆ ಒಂದು ಭಾಗವಾಗಿ ಕಥೆಯಲ್ಲಿ ಹೋಗ್ತಾ ಇರುತ್ತೆ. ಈ ಯಾರು ನಾಯಕ ಅಂತ ಅಂದ್ಕೊಂಡಿರ್ತೀವೋ ಅಥವಾ ಒಂದು ಸಂಸಾರ ಇರ್ಬೋದು, ಆ ಸಂಸಾರ ಇರ್ಬೋದು ಅಥವಾ ನಾಯಕ ಇರ್ಬೋದು, ಅವನನ್ನು ಹಾಳು ಮಾಡುವಂಥದ್ದು, ಅವನಲ್ಲಿರುವ ಆಸ್ತಿಯನ್ನು ಕಿತ್ಕೊಳ್ಳುವಂಥದ್ದು, ಅವನು ಇಷ್ಟಪಟ್ಟ ಹೆಣ್ಣನ್ನು ಇವನು ಪಡ್ಕೊಳ್ಳೋವಂಥದ್ದು, ಇವೆಲ್ಲ ಆ ಕ್ಯಾರೆಕ್ಟ್ರು ಅಂದರೆ ಖಳನಾಯಕನ ಕ್ಯಾರೆಕ್ಟ್ರು ಮಾಡ್ತಾ ಹೋಗುತ್ತೆ. ಆಗ ಸ್ವಾಭಾವಿಕವಾಗಿ ಕತೆ ಓದೋರ್ಗಾಗಲಿ ನೋಡುವಾಗಲಿ ನೋಡುವವರಿಗೆ ಅಂದರೆ ದೃಶ್ಯ ಮಾಧ್ಯಮದಲ್ಲಿ ನೋಡೋರ್ಗಾಗಲಿ ಒಂದು ಕುತೂಹಲ ಇರುತ್ತೆ. ಅಂದರೆ ಏನಾಗ್ಬೋದು ಏನಾಗ್ಬೋದು ಅಂತ ತಿಳ್ಕೊಳ್ಳುವಂತಹ ಒಂದು ಆಸಕ್ತಿ ಬರ್ತದೆ. ಆದ್ದರಿಂದ ಈ ಒಂದು ಖಳನಾಯಕನ ಪಾತ್ರ ತುಂಬ ಮುಖ್ಯವಾಗುತ್ತೆ. ಇದು ಕೇವಲ ಡಾನ್ ಆ ರೀತಿ ತೋರಿಸುವಂಥದ್ದು ಅಷ್ಟೇ ಅಲ್ಲ. ಈಗ ಒಂದು ಸಂಸಾರ ಇದ್ದರೆ ಆ ಸಂಸಾರವನ್ನು ಹಾಳು ಮಾಡುವಂತಹ ಒಬ್ಬ ವ್ಯಕ್ತಿ ಯಾರೋ ಇರ್ಬೋದು, ಅವರ ಹತ್ತಿರದ ಸಂಬಂಧಿನೇ ಇರ್ಬೋದು, ಅವರ ಮಾವ ಇರ್ಬೋದು, ಚಿಕ್ಕಪ್ಪ ಇರ್ಬೋದು, ದೊಡ್ಡಪ್ಪ ಇರ್ಬೋದು, ಅಥವಾ ಬಂಧು ಬಾಂಧವರಲ್ಲಿ ಯಾರಾದರೂ ಇರ್ಬೋದು, ಹೆಂಗಸಿರ್ಬೋದು ಅಥವಾ ಗಂಡಸಿರ್ಬೋದು. ಅವ್ರಿಗೆ ಈ ಒಂದು ಆ ರೀತಿಯಾದ ಮನೋಭಾವ ಇರುತ್ತೆ. ಅಂದರೆ ಯಾರೋ ತನಗೆ ಬೇಕಾದವರು, ತುಂಬ ಹತ್ತಿರದ ಸಂಬಂಧಿ, ಯಾರೋ ಒಂದು ಹೆಣ್ಣು ಒಂದು ಸರವನ್ನು ಮಾಡಿಸ್ಕೊತಾಳೆ, ಚಿನ್ನದ ಸರ ಅಂತಂದರೆ, ಇವಳು ಕೆಲವರು ಅಂದರೆ ಎಲ್ಲರೂ ಅಂತ ಹೇಳ್ತಾರೆ, ಕೆಲವ್ರಿಗೆ ಏನನ್ಸುತ್ತೆ ಅಂದರೆ, ಛೇ ಛೇ ನೋಡು ನನಗದು ಸಿಕ್ಕಲಿಲ್ವಲ್ಲ, ಹೇಗಾದರೂ ಮಾಡಿ ನಾನು ಅದನ್ನೇ ಪಡ್ಕೋಬೇಕು, ಯಾಕೆ ಅಂದರೆ ಇವಳಲ್ಲಿ ಆ ಶಕ್ತಿ ಇರಲ್ಲ ಅಂತ ಇಟ್ಕೊಳ್ಳಿ, ಆಗ ಅದನ್ನು ಕದ್ದು ಮುಚ್ಚಿ ಆದರೂ ನಾನು ಅದನ್ನು ಪಡ್ಕೋಬೇಕು ಅನ್ನೋ ಆಸೆ ಉಂಟಾಗುತ್ತೆ. ಈ ರೀತಿಯ ಪಾತ್ರಗಳು ಕಥೆಯ ಮಧ್ಯದಲ್ಲಿ ಬರ್ತಾ ಇದ್ದರೆ ಒಂದು ಕುತೂಹಲ ಇರುತ್ತೆ. ಹಾಗಾಗಿ ಈ ರೀತಿಯ ಪಾತ್ರಗಳು ಇವತ್ತಿನ ಸಿನಿಮಾಕ್ಕಾಗಲಿ ಧಾರಾವಾಹಿಗಳಿಗಾಗಲಿ ತುಂಬ ಮುಖ್ಯ ಅನ್ನೋದು ನನ್ನ ಅನಿಸಿಕೆ.
ಅಂದರೆ ಕತೆ ಒಂದೇ ರೀತಿಯಾಗಿ ತುಂಬ ಸ್ಟೀರಿಯೋಗ್ರಾಫಲ್ಲಿ ಬರೀ ಹೀರೋ ಹೀರೋಯಿನ್ ಇವರು ಸುತ್ತನೇ ಸುತ್ತುತ್ತಾ ಹೋದಾಗ ಆ ಕತೆ ಒಂದು ತನ್ನ ಆಕರ್ಷಣೆಯನ್ನು ಕಳ್ಕೊಳ್ಳುತ್ತೆ. ಯಾಕೆ ಅಂದರೆ ಅದೇ ಪಾತ್ರಗಳು ಪ್ರತಿ ಫ್ರೇಮಲ್ಲೂ ಅವರೇ ಬರುವಂಥದ್ದು, ಅವರು ಸುತ್ತಲೇ ಓಡಾಡುವಂಥದ್ದು, ಅದಷ್ಟೇ ಆಗಬಾರ್ದು. ಮುಂಚೆ ಅಂದರೆ ಈಗ ಒಂದು ಹಳ್ಳಿ ಇರ್ಬೋದು, ಯಾವುದೇ ಇರ್ಬೋದು, ಅಲ್ಲಿ ಒಳ್ಳೆಯವರು ಹೇಗಿರ್ತಾರೋ ಹಾಗೆ ಈ ಖಳನಾಯಕರ ಅಂದರೆ ಅವನ ಗುಂಪಿರುತ್ತೆ. ಆ ಗುಂಪಲ್ಲಿ ಕೆಟ್ಟವರೆಲ್ಲ ಒಂದು ಮೂರು ನಾಲ್ಕು ಜನ ಸೇರಿಕೊಂಡು ಯಾರು ಒಳ್ಳೆಯವರು ಇರ್ತಾರೋ ಅವರನ್ನು ಮಟ್ಟ ಹಾಕಿ ತಾವು ಮೇಲೆ ಬರಬೇಕು ಅಂತ ಅವರು ಒದ್ದಾಡ್ತಿರ್ತಾರೆ. ಯಾರೋ ಒಬ್ಬ ಆ ವ್ಯಕ್ತಿ ಒದ್ದಾಡ್ತಿದ್ದರೆ ಅವನಿಗೆ ಪೂರಕವಾಗಿ ಅವನಿಗೆ ಸಪೋರ್ಟ್ ಮಾಡೋವಂಥ ನಾಲ್ಕೈದು ಕ್ಯಾರೆಕ್ಟ್ರ್ ಬರುತ್ತೆ. ಈ ರೀತಿಯಾಗಿ ಈ ಕ್ಯಾರೆಕ್ಟ್ರುಗಳು ಹೆಚ್ಚಾದಂತೆ ಕಥೆಯ ಓಟ ಬೇರೆ ಥರ ಇರುತ್ತೆ. ಆ ಕಥೆಯ ಓಟ ಚೆನ್ನಾಗಿದ್ದಾಗ ನೋಡುವವ್ರಿಗೆ ಆಕರ್ಷಣೆಯಾಗಿರುತ್ತೆ. ಆದ್ದರಿಂದ ಈ ರೀತಿಯ ಪಾತ್ರಗಳನ್ನು ಅಂದರೆ ಒಬ್ಬ ಅಸೂಯೆ ಪಡುವಂಥ ವ್ಯಕ್ತಿ ಇರ್ಬೋದು, ಅಸೂಯೆ ಪಡುವಂತಹ ಒಬ್ಬ ಸ್ನೇಹಿತ ಇರ್ಬೋದು, ಸ್ನೇಹಿತೆ ಇರ್ಬೋದು, ಆಫೀಸ್ ಸ್ಟ್ಯಾಫ್ ಇರ್ಬೋದು, ಅಥವಾ ಆಫೀಸ್ ಬಾಸ್ ಇರ್ಬೋದು. ಅಂತಹ ಕ್ಯಾರೆಕ್ಟರ್ಗಳನ್ನ ತುಂಬ ತರಬೇಕು. ಅಂದರೆ ಪ್ರತಿಯೊಂದು ಕ್ಯಾರೆಕ್ಟ್ರಿಗೂ ಕೂಡ ಇಂಪಾರ್ಟೆನ್ಸ್ ಕೊಡ್ತಾ ಹೋಗಬೇಕು. ಆಗ ಕಥೆಯ ಓಟ ಚೆನ್ನಾಗಿ ಬರುತ್ತೆ. ಈಗ ಒಂದು ಆಫೀಸಲ್ಲಿ ಹೇಗೆ ಒಳ್ಳೆಯ ಬಾಸ್ ಇರ್ತಾರೋ ಹಾಗೆ ಒಬ್ಬ ಕೆಟ್ಟ ಬಾಸ್ ಇರ್ಬೋದು, ಅಥವಾ ಕೆಟ್ಟ ಸಹೋದ್ಯೋಗಿ ಇರ್ಬೋದು. ಒಂದು ಹೆಣ್ಣನ್ನು ಶೋಷಣೆ ಮಾಡುವಂಥದ್ದಾಗಲಿ, ಅಥವಾ ಅವಳನ್ನು ಇವನು ಪಡೀಬೇಕು ಅಂತಾಗಲಿ, ಅದಕ್ಕೋಸ್ಕರ ಅವನು ಏನೋ ಆ ಅವರು ಬರೆದಿರೋ ಫೈಲನ್ನ ಅಪ್ರೂವ್ ಮಾಡದೇ ಇರೋವಂಥದ್ದು, ಆ ಫೈಲನ್ನ ಎಲ್ಲೋ ಕಾಣೆಯಾಗಿಸುವಂಥದ್ದು, ಈ ಥರ ಸನ್ನಿವೇಶಗಳು ಅದೆಲ್ಲ ಬಂದಾಗ ಕತೆ ಕುತೂಹಲವನ್ನು ಪಡ್ಕೊಳ್ಳುತ್ತೆ, ಆಕರ್ಷಣೆಯಾಗಿರುತ್ತೆ. ಇದನ್ನು ನಮ್ಮ ಈಗಿನ ಸಿನಿಮಾಗಳಲ್ಲಿ, ಧಾರಾವಾಹಿಗಳಲ್ಲಿ ಪ್ರಯೋಗ ಮಾಡಿದ್ರೆ ಒಳ್ಳೆಯದು ಅಂತ ನನ್ನ ಅನಿಸಿಕೆ. ಮಿಕ್ಕ ಅಭಿಪ್ರಾಯವನ್ನು ನಾನು ನನ್ನ ಮುಂದಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಅದುವರೆಗೆ ನಮಸ್ಕಾರ.